ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ ಅಂತ ಹೇಳ್ತಾ ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲ್ಲ, ಸಬ್ಸ್ಕ್ರೈಬ್ ಆಗಿ. ಇನ್ನು ಮುಂದಿನ ದಿನಗಳಲ್ಲಿ ಟಿಇಟಿ ಕಾಲಾಗುತ್ತೆ, ಓಕೆನಾ? ಟಿಇಟಿ ಅಂತೂ ಕಾಲಾಗೋದು ಕನ್ಫರ್ಮ್ ಅಂತಲೇ ಹೇಳ್ಬೋದು. ಅಂದರೆ ಟಿಇಟಿಗೆ ನೇಮಕಾತಿ, ಓಕೆ, ಒಳ ಮೀಸಲಾತಿ ಏನು ಮುಗಿಬೇಕು ಅಂತಲೇ ಇಲ್ಲಲ್ವಾ? ಸೊ ಹಾಗಾಗಿ ಟಿಇಟಿ ಕಾಲಾಗುತ್ತೆ. ಇನ್ನು ಶಿಕ್ಷಕರ ನೇಮಕಾತಿ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ ಕೂಡ. ಬಟ್ ಮಧು ಬಂಗಾರಪ್ಪರವರು ಎಲ್ಲೋದ್ರೂ ಕೂಡ ಹೇಳಿಕೆನ ಕೊಡ್ತಾಯಿದ್ದಾರೆ, ನಾವು 25,000 ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊತೀವಿ, 15,000 ಮಾಡ್ಕೊತೀವಿ, 5,000 ಮಾಡ್ಕೊತೀವಿ, ಈ ರೀತಿ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಬಟ್ ಯಾವ ಶಿಕ್ಷಕರ ನೇಮಕಾತಿ ಎಲ್ಲರೂ ಕೇಳ್ತಿರೋ ಕ್ವಶನ್ನು, ಜಿಪಿಎಸ್ಟಿಆರ, HSTಆರ, ಅಥವಾ ಪಿಯುನ, ಅಥವಾ 1 ಟು ಫಿಫ್ತಾ, ಯಾವ್ದು ಮಾಡ್ಕೊತಿದ್ದಾರೆ ಅಂತ ಯಾರಿಗೂ ಕೂಡ ಕ್ಲಾರಿಟಿ ಇಲ್ಲ, ಓಕೆನಾ? ಇದು ನಮಗೆ ಕ್ಲಾರಿಟಿ ಕೊಡಬೇಕಾಗಿರ್ತಕ್ಕಂಥದ್ದು ಮಧು ಬಂಗಾರಪ್ಪರವರು ಈ ಕ್ಲಾರಿಟಿನ ಕೊಡಬೇಕು. ಸೊ ಆವಾಗ ನಮ್ಮ ಸ್ಪರ್ಧಾರ್ಥಿಗಳಿಗೂ ಕೂಡ ಓದೋಕ್ಕೆ ಎಲ್ಪ್ ಆಗುತ್ತೆ. ಯಾವುದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋ ಐಡಿಯಾನೇ ಇಲ್ದಲೆ ಸೊ ಅವ್ರು ಹೆಂಗೆ ಇದು ಮಾಡ್ತಾರೆ? ಸೊ ಈ ಶಿಕ್ಷಕರ ನೇಮಕಾತಿ ಅಂದರೆ ಯಾವ ಶಿಕ್ಷಕರ ನೇಮಕಾತಿ, ಅದನ್ನು ಇಲ್ಲಿ ಅವರು ಹೇಳ್ಬೇಕು ಅಂತ, ಅಂದರೆ ಯಾವುದು ಅಂತ ಹೇಳಿ ಎಲ್ರಿಗೂ ಕೂಡ ಒಂದು ಕ್ಲಾರಿಟಿ ಕೊಟ್ಟರೆ ಸ್ಪರ್ಧಾರ್ಥಿಗಳಿಗೂ ಕೂಡ ತುಂಬ ಅದ್ರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡಿ ಓದಿ ಬರೆಯೋಕ್ಕೆ ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ಟಿಇಟಿ ಕಾಲಾಗುತ್ತೆ, ಓಕೆನಾ? ಟಿಇಟಿಗೆ ನಿಮಗೆ ಹೈಸ್ಕೂಲ್ದು ಕವರ್ ಆಗಬೇಕು ಅಂದರೆ ಈ ಪುಸ್ತಕನ ನೀವು ಓದಬೇಕು. ಈ ಪುಸ್ತಕ ಬೇಕು ಅಂದರೂ ಕೂಡ ನಮ್ಮಲ್ಲೇ ಸಿಗುತ್ತೆ. ನೀವು ಆ ನಂಬರ್ಗೆ ನೀವು ಕಾಲ್ ಮಾಡಿ, ಓಕೆನಾ? ಥ್ರೂ ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ತೀವಿ, ಓಕೆ, ಥ್ರೂ ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ತೀವಿ. ಇನ್ನು question paper solved book, okay, question paper solved ಬುಕ್ಕಿಗೆ ಇನ್ನು ಲಕ್ಷ್ಮಣ್ ಗಡೇಕರ್ ಅವ್ರದ್ದು. ಇನ್ನು ಟಿಇಟಿ ಫಸ್ಟು ನೀವು ಏನು ಮಾಡಬೇಕು, ಟಿಇಟಿ ಪಾಸ್ ಆಗಬೇಕಪ್ಪ ಅಂದರೆ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಬೇಕು. ಸಾಲ್ವ್ ಮಾಡೋಕ್ಕೆ ಒಂದೊಳ್ಳೆ ಪುಸ್ತಕ ಯಾವುದಪ್ಪ ಅಂದರೆ ಈ ಪುಸ್ತಕ ತುಂಬ ಚೆನ್ನಾಗಿದೆ. ಇದರಲ್ಲಿ ಏನು ಮಾಡಿದ್ದಾರೆ, 4 ಆಪ್ಷನ್ಗೂ ಕೂಡ ಎಕ್ಸ್ಪ್ಲನೇಷನ್ನ ಕೊಟ್ಟಿರೋದ್ರಿಂದ ನಿಮಗೆ ಟಿಇಟಿಯನ್ನು ಆರಾಮಾಗಿ ಪಾಸ್ ಆಗೋಕ್ಕೆ ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಈ ಪುಸ್ತಕ. ಇದು ಸಾಲ್ವ್ಡ್ ಕ್ವಶನ್ ಪೇಪರು. ಇದರಲ್ಲಿ ಮ್ಯಾಥ್ಸು ಮತ್ತು ಸೈನ್ಸ್ ಏನಿದೆಯೋ ಅದು ಕೂಡ ಇದೆ, ಓಕೆನಾ? ಓಕೆ, ಸೋಷಿಯಲ್ ಅವ್ರಿಗೆ, ಮ್ಯಾಥ್ಸ್ ಮತ್ತು ಸೈನ್ಸ್ ಅವ್ರಿಗೆ ಇದೇ ಬುಕ್, ಓಕೆನಾ? ಇದೇ ರೀತಿ ಮ್ಯಾಥ್ಸ್ ಮತ್ತು ಸೈನ್ಸ್ ಅವ್ರಿಗೂ ಸಾಲ್ವ್ಡ್ ಕ್ವಶನ್ ಪೇಪರ್ ಇದೆ. ಇನ್ನು ಸಾಲ್ವ್ಡ್ ಕ್ವಶನ್ ಪೇಪರ್ಗೆ ಇದು ಒಂದು ಉತ್ತಮವಾಗಿರ್ತಕ್ಕಂಥ ಪುಸ್ತಕ ಅಂತಲೇ ಹೇಳ್ಬೋದು. ಟಿಇಟಿ ನಿಮಗೆ ಅರ್ಧ ಕವರ್ ಆಗುತ್ತೆ. ಈ ಬುಕ್ಕನ್ನು ಓದಿದರೆ ನಿಮಗೆ ಅರ್ಧಕ್ಕರ್ಧ ಸಿಲೆಬಸ್ಸು ಕವರ್ ಆಗುತ್ತೆ. ಈ ಪುಸ್ತಕ ಬೇಕು ಅಂದರೆ ಈ ನಂಬರ್ಗೆ ಕಾಲ್ ಮಾಡಿ, 9620723169. ಓಕೆ, ಈ ಪುಸ್ತಕ ಫ್ರೀ ಶಿಪ್ಪಿಂಗ್ ಇರುತ್ತೆ, ನಿಮಗೆ ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ. ಇನ್ನು ಥಿಯರಿ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆಯಲ್ಲ, ನೀವು ಆ ಬುಕ್ಕನ್ನು ರೆಫರ್ ಮಾಡ್ಬೋದು. ಮಂಜುನಾಥ್ ಸರ್ ಅವ್ರದ್ದು ಅದು ಸೋಷಿಯಲ್ ಮತ್ತು ವಿಜ್ಞಾನ, ಓಕೆ, 8th, 9th, 10th, ಸೈನ್ಸ್ ಬಂದುಬಿಟ್ಟು 6 ಟು 10th cover ಆಗಿದೆ. ಸೋಷಿಯಲ್ ಬಂದುಬಿಟ್ಟು 8th, 9th, 10th cover ಆಗಿದೆ. ಇನ್ನು ಈ ಸಲ ಟಿಇಟಿಗೆ ಪಿಯುನು ಕೂಡ ಆ್ಯಡ್ ಮಾಡಿರೋದ್ರಿಂದ, ಪಿಯು ಸಿಲೆಬಸ್ನ ಕೂಡ ಆ್ಯಡ್ ಮಾಡಿರೋದ್ರಿಂದ ಅದನ್ನು ಕೂಡ ನೀವು ನೀಟಾಗಿ ಓದ್ಕೋಬೇಕು. ಇದು ಒಂದು ಒಳ್ಳೆಯ ಪುಸ್ತಕ ಅಂತಲೇ ಹೇಳ್ಬೋದು. ಸಾಲ್ವ್ಡ್ ಕ್ವಶನ್ ಪೇಪರಿಗೆ ಅದನ್ನು ರೆಫರ್ ಮಾಡಿ. ಇನ್ನು ಸೋಷಿಯಲಿಗೆ ಬಂದರೆ ಇದನ್ನು ರೆಫರ್ ಮಾಡಿ ಅಂತ ಹೇಳ್ತೀನಿ. ಇನ್ನು ನೀವು ಹೆಚ್ಚಿಗೆ ಓದಬೇಕಪ್ಪ ನೀವು ಇನ್ನು ನೀವು ಅಂದರೆ ಪಿಯುಸಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಪಿಯುನು ಕೂಡ ಓದ್ಕೋಬೇಕು, ಓಕೆನಾ? ಪಿಯು ಬುಕ್ಸ್ ತಗೊಂಡು ಓದ್ಕೊಳ್ಳಿ, ಇಲ್ಲಾಂದರೆ ಪಿಯುಗೆ ಅಂತಲೇ ಒಂದು ಬುಕ್ ಮಾಡಿರ್ತಾರೆ, ಅದನ್ನು ಓದ್ಕೊಳ್ಳಿ. ಪಿಯು ಸಿಲೆಬಸ್ನ ಕವರ್ ಮಾಡಿ ಒಂದು ಪುಸ್ತಕವನ್ನು ಮಾಡಿರ್ತಾರೆ, ಅದನ್ನು ಓದ್ಕೋಬೋದು. ಇನ್ನು ಇಂಗ್ಲೀಷ್ ಮೆಥಡಾಲಜಿಗೆ ಬಂದರೆ ಮುಂದಿನ ದಿನಗಳಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಪುಸ್ತಕ ನಿಮ್ಮನ್ನು ಕೈ ಸೇರುತ್ತೆ ಅಂತಲೇ ಹೇಳ್ತೀನಿ. ಆ ಪುಸ್ತಕನೂ ಕೂಡ ಮುಂದಿನ ದಿನಗಳಲ್ಲಿ ಯಾವುದು ಅಂತಲೂ ಕೂಡ ನಾನು ನಿಮಗೆ ಹಾಕ್ತೀನಿ. ಸೊ ಆ ಪುಸ್ತಕನ ನೀವು ರೆಫರ್ ಮಾಡಿ ಇಂಗ್ಲೀಷಿಗೆ. ಇನ್ನು ಇಂಗ್ಲೀಷ್ ಗ್ರಾಮರ್ಗೆ ಅಂದರೆ ತುಂಬ ಬುಕ್ಸ್ ಇದ್ದಾವೆ, ಅದನ್ನು ರೆಫರ್ ಮಾಡ್ಬೋದು. ಇನ್ನು ಕನ್ನಡಕ್ಕೆ ಬಂದರೆ ಓಬಳೇಶ್ ಗಟ್ಟಿ ಇದೆ, ಕನ್ನಡ ಮೆಥಡಾಲಜಿ, ಆ ಪುಸ್ತಕ ಕೂಡ ಇದೆ. ಇನ್ನು ಅನಸೂಯ ಪರಗಿ ಎಲ್ಲೂ ಕೂಡ ಸ್ಟಾಕ್ ಇಲ್ಲ ಅದು, ಆ ಪುಸ್ತಕ ಅನಸೂಯ ಪರಗಿ ಪುಸ್ತಕ ಇಲ್ಲ. ಇನ್ನು ಸೈಕಾಲಜಿಗೆ ಬಂದರೆ ವಾಮದೇವಪ್ಪ ಸರ್ ಬುಕ್ ಚೆನ್ನಾಗಿದೆ, ಓಕೆನಾ? ಇನ್ನು ಕೊಂಗ್ವಾಡ ಇದೆ, ನಿಮ್ಗೆ ಯಾವ್ದು ಬೇಕು? ಕ್ವಶನ್ ಬ್ಯಾಂಕು ಇದೆ ವಾಮದೇವಪ್ಪ ಸರ್ ಬುಕ್ಕಲ್ಲಿ, ಕ್ವಶನ್ ಬ್ಯಾಂಕು ಇದೆ, ಅದನ್ನು ಕೂಡ ನೀವು ರೆಫರ್ ಮಾಡಿ ನೋಡಿ. ಎಲ್ಲ ಬುಕ್ಕನ್ನು ರೆಫರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವೆಷ್ಟು ಓದ್ತೀರಾ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೀವು ಏನೇ ಕೋಚಿಂಗ್ ತಗೋಬೋದು, ಎಲ್ಲ ಮಾಡ್ಬೋದು, ಓಕೆ. ನೀವು ಎಷ್ಟು ಓದ್ತೀರಾ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಕೈಯಿಂದ ಚಪ್ಪಾಳೆ ತಟ್ಟೋಕ್ಕಾಗಲ್ಲ, ಹಾಗಾಗಿ ಎರಡು ಕೈಯಿಂದ ಚಪ್ಪಾಳೆ ತಟ್ಟಲೇಬೇಕು. ಹಾಗಾಗಿ ನೀವು ಕೂಡ ಹಾರ್ಡ್ ವರ್ಕ್ ಮಾಡಬೇಕು. ಇನ್ನು ಟಿಇಟಿಗೆ ಆನ್ಲೈನ್ ಕೋಚಿಂಗ್ ಕೂಡ ಅವೈಲಬಲ್ ಇರುತ್ತೆ, ನೀವು ಬೇಕಾದರೆ ಜಾಯ್ನ್ ಆಗಿ, ಓಕೆನಾ? 100ಗೆ 200% ಟಿಇಟಿ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿ. ಜಾಯ್ನ್ ಆದರೆ ನೀವು ನಿಮಗೆ ಒಂದು ರೆಗ್ಯುಲರಾಗಿ ಕ್ಲಾಸ್ ಕೇಳ್ತೀರಾ, ಕಾನ್ಸಂಟ್ರೇಟ್ ಮಾಡಿ, ಓಕೆನಾ? ಕ್ಲಾಸ್ ಕೇಳೋದ್ರಿಂದ ಕೂಡ ನಿಮ್ಗೆ ಹೆಲ್ಪ್ ಆಗುತ್ತೆ. ಟಿಇಟಿನ ಯಾರೆಲ್ಲ ಪಾಸ್ ಆಗಿಲ್ವೋ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿ. ಆನ್ಲೈನ್ ಕ್ಲಾಸಲ್ಲಿ ಕನ್ನಡ, ಇಂಗ್ಲೀಷ್, ಸೈಕಾಲಜಿ ಮತ್ತು ಸೋಷಿಯಾಲಜಿ ಇದಿಷ್ಟು ಕೂಡ ಕವರ್ ಆಗಿರುತ್ತೆ. ಇದಿಷ್ಟನ್ನು ಕೂಡ ಕವರ್ ಮಾಡಿ ಕೊಡ್ತೀವಿ, ಓಕೆನಾ? ಇನ್ನು ಕ್ವಶನ್ ಪೇಪರ್ ಸಾಲ್ವ್ಡ್ ಕ್ವಶನ್, ಅಲ್ಲೂ ಕೂಡ ಕ್ವಶನ್ ಪೇಪರ್ ಯಾವ ರೀತಿ ಸಾಲ್ವ್ ಮಾಡೋದು, ಏನು ಎತ್ತ ಅಂತ ಅದು ಕೂಡ ನಿಮಗೆ ತಿಳಿಸ್ಕೊಡ್ತೀವಿ. ಇನ್ನು ಯಾರೆಲ್ಲ ಆನ್ಲೈನ್ ಕ್ಲಾಸ್ಗೆ ಜಾಯ್ನ್ ಆಗಬೇಕು ಅಂತಿದ್ದೀರಾ ಜಾಯ್ನ್ ಆಗಿ. ಅದೇ ರೀತಿ ಯಾವುದಾದ್ರೂ ಪುಸ್ತಕ ಬೇಕಿದ್ದರೂ ಕೂಡ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಓಕೆನಾ? ಇನ್ನೂ ಯಾವುದಾದ್ರೂ ಬುಕ್ ಬಗ್ಗೆ ಮಾಹಿತಿ ಬೇಕಿದ್ದರೂ ಕೂಡ ಕಮೆಂಟ್ ಮಾಡಿ, ಓಕೆ. ನಮ್ಮಲ್ಲಿ ಲೈಕ್ ಕೆಎಎಸ್ಸಿಂದ ಹಿಡಿದು ಐಎಎಸ್ಸಿಂದ ಹಿಡಿದು ಪಿಡಿಒ ಪ್ರತಿಯೊಂದು ಎಕ್ಸಾಮಿನ ಟೆಟ್ ಬುಕ್ಕು, ಓಕೆನಾ? ಅಲ್ಲ, ಗ್ರಾಮಾಡಳಿತ ಬುಕ್ಕು, ಇಂಗ್ಲೀಷ್ ಗ್ರಾಮರ್ ಬುಕ್ಕು, ಪ್ರತಿಯೊಂದು ಪುಸ್ತಕ ಕೂಡ ಸಿಗ್ತವೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, take care.